ವಾರ್ತೆಗಳ ವಿವರ. ರಾಜ್ಯ ಸರ್ಕಾರ ಗೋಹಂತಕರಿಗೆ ಬೆಂಬಲ ನೀಡ್ತಾ ಇದ್ದು ಗೋಮಾತೆಯ ಶಾಪಕ್ಕೆ ಬಲಿಯಾಗಿದೆ ಎಂದು ರಾಷ್ಟ್ರಭಕ್ತ ಬಳಗದ ಸಂಚಾಲಕ ಕೆ.ಎಸ್. ಈಶ್ವರಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇತ್ತೀಚೆಗೆ ಕರೆದ ಗೋಹತ್ಯೆ ಕೆಚ್ಚಲು ಕೊಯ್ದ ಪ್ರಕರಣ ಇಡೀ ಹಿಂದೂಗಳ ಮನಸ್ಸನ್ನ ನೋಯಿಸಿದೆ ಮತ್ತು ಆಕ್ರೋಶ ಬರುವಂತೆ ಮಾಡಿದೆ. ಸರ್ಕಾರ ಗೋಮಾತೆಯ ಶಾಪಕ್ಕೆ ಬಲಿಯಾಗಿದೆ. ಈ ಘಟನೆ ವಿರೋಧಿಸಿ ನಾಳೆ ಬೆಳಿಗ್ಗೆ ರಾಷ್ಟ್ರಭಕ್ತರ ಬೆಳೆ ಬಳಗದಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ನಂತರ ಈ ಘಟನೆಯ ಹಿಂದೆ ಇರುವ ಶಕ್ತಿಗಳನ್ನು ಬಂಧಿಸಬೇಕೆಂದು ಆಗ್ರಹಿಸಲಾಗುವುದು ಎಂದರು. ಇನ್ನು ಬಿಜೆಪಿ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಗೋಶಾಲೆ ಆರಂಭಿಸಲು ನಿರ್ಧರಿಸಿ ಅದರಂತೆ ಹದಿನಾಲ್ಕು ಜಿಲ್ಲೆಗಳಲ್ಲಿ ಗೋಶಾಲೆ ಆರಂಭಿಸಿದೆ. ಇನ್ನುಳಿದ ಜಿಲ್ಲೆಗಳಲ್ಲಿ ಪ್ರಾರಂಭಿಸಬೇಕಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂತು. ಈಗ ಆ ಸರ್ಕಾರ ಯಾವ ಜಿಲ್ಲೆಗಳಲ್ಲೂ ಗೋಶಾಲೆಗಳನ್ನ ಆರಂಭಿಸೋದಿಲ್ಲ ಎಂದು ತಿಳಿಸಿದೆ. ಇದರಿಂದ ಗೋಹಂತಕರಿಗೆ ಕುಮ್ಮಕ್ಕು ಸಿಕ್ಕಂತಾಗಿದೆ ಎಂದರು. ಇನ್ನು ಗೋ ಕೆಚ್ಚಲು ಕೊಯ್ದು ನಸ್ರು ಎಂಬಾತನನ್ನ ಬಂಧಿಸಲಾಗಿದ್ರು ಕೂಡ ಈತ ಕುಡುಕ ಹುಚ್ಚ ಎಂದು ಸರ್ಕಾರ ಕಟ್ಟುಕತೆ ಹೇಳ್ತಿದೆ. ಸರ್ಕಾರದ ತಾಳಕ್ಕೆ ಪೊಲೀಸ್ ಇಲಾಖೆ ತಲೆಬಾಗಿದೆ. ಇದರ ಹಿಂದೆ ಯಾರಿದ್ದಾರೆ? ಆತನೊಬ್ಬನೇ ಹೇಗೆ ಈ ಕೃತ್ಯ ಮಾಡಲು ಸಾಧ್ಯ? ಮುಂಜಾನೆ ನಾಲ್ಕುವರೆಗೆ ಕುಡಿದಿದ್ದ ಎಂದು ಹೇಳುತ್ತಾರೆ. ಅಷ್ಟು ಹೊತ್ತಿಗೆ ಯಾವ ಬಾರ್ಗಳು ತೆರೆದಿರ್ತವೆ ಎಂದು ಪ್ರಶ್ನೆ ಮಾಡಿದ್ರು.
ರಾಕ್ಷಸನ ಪರವಾಗಿ ಪೊಲೀಸ್ ಇಲಾಖೆ ತಲೆ ಬಗ್ತಲ್ಲ, ಸ್ವಾಭಿಮಾನವನ್ನು ಬಿಟ್ಟು ತಾಯಿ ಗೋಮಾತೆಗೂ ಕೂಡ ಅಪಮಾನ ಮಾಡಿ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಹಿಂದೂಗಳಿಗೂ ಅಪಮಾನ ಮಾಡಿ, ಪೊಲೀಸ್ ಇಲಾಖೆ ತಮ್ಮದು ಯಾವುದೋ ಒಂದು ಪ್ರಮೋಷನ್ ನೋಡಿ ಅಥವಾ ಪೊಲೀಸ್ ಇಲಾಖೆ ತಮ್ಗೆ ಒಳ್ಳೇದಾಗಬೇಕು ಅನ್ನೋದು ಒಂದೇ ಕಾರಣಕ್ಕೆ ಇಷ್ಟು ಸುಳ್ಳನ್ನು ಹೇಳಿಸಂಥ ವ್ಯವಸ್ಥೆ ಆಗಿದೆಯಲ್ಲ, ಇದು ಪೊಲೀಸ್ ಇಲಾಖೆಗೆ ಅಪಮಾನ, ಕರ್ನಾಟಕ ರಾಜ್ಯಕ್ಕೆ ಅಪಮಾನ. ಆ ನಜರು ಕುಡುಕಾಗಿದ್ರೆ, ಹುಚ್ಚ ಆಗಿದ್ರೆ ಬೆಳಗಿನ ಜಾವ ಮೂರು ಗಂಟೆಗೆ ಹೋಗಿ ಆ ಕರ್ಣ ಅವ್ರ ಮನೆಯಲ್ಲಿ ಮೂರು ಮೂರು ಹಸುಗಳನ್ನ ಕೆಚ್ಚಲನ್ನ ಕಟ್ ಮಾಡಂತ ಬುದ್ಧಿ ಎಲ್ಲಿಂದ ಬಂತವನಿಗೆ? ಅವನು ಕುಡಿದು ಹೋಗೋದಕ್ಕೆ ಬೆಳಿಗ್ಗೆನೆ ಕುಡಿದು ಹೋಗಿ ಯಾವ ಬಾರ್ ತೆಗೆದಿತ್ತು? ಇದ್ರ ಹಿಂದೆ ಯಾವುದೋ ದುಷ್ಕೃತ್ಯ ಇದೆ, ದೊಡ್ಡ ಒಂದು ರಾಷ್ಟ್ರದ್ರೋಹಿ ತಂಡವೇ ಇದೆ, ಇದ್ರಾಗ ಯಾವ ಅನುಮಾನನೂ ಇಲ್ಲ. ಇದಕ್ಕೆ ಮುಖ್ಯಮಂತ್ರಿಗಳೇ ಯಾರೇ ಸಂಬಂಧಪಟ್ಟವ್ರ ಬಗ್ಗೆ ನಾವು ಕಠಿಣ ಕ್ರಮ ತಗೋತೀವಿ ಹಾಗೆ ಹೀಗೆ ಅನ್ನೋದನ್ನ ಮಾಮೂಲಿ ಡೈಲಾಗ್ ಹೊಡೆದಿದ್ದಾರೆ, ಸಿನಿಮಾದಲ್ಲಿ ನಾಟಕದಲ್ಲಿ ಕೂಡ ಹೊಡೆಯುವಂಥ ಡೈಲಾಗ್. ಈ ಗೋವಿನ ಕೆಚ್ಚಲನ್ನ ಕಟ್ ಮಾಡಿ ಆ ಗೋವಿಗೆ ಕತ್ತಿಯಿಂದ ಕಾಲಿಗೆಲ್ಲ ಹೊಡೆದದ್ದು, ಈ ಪಾಪಕ್ಕೆ ಈ ರಾಜ್ಯ ಸರ್ಕಾರವೇ ಖಂಡಿತ ಉಳಿಯತ್ತೆ ಅಂತ ನಂಬಿಕೆ ನನಗಂತೂ ಇಲ್ಲ.
ಈ ಗೋಮಾತೆಗಾಗಿರಂಥ ರಾಕ್ಷಸಿ ಕೃತ್ಯದ ನೋವನ್ನ ಆ ಪೊಲೀಸ್ ಇಲಾಖೆಯ ಕುಟುಂಬದವರು ಕೂಡ ಅನುಭವಿಸ್ತಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ಆ ಪೊಲೀಸ್ ಅಧಿಕಾರಿಗಳು ಹೋಗಿ ಅವ್ರ ತಾಯಿಗೋ ಅವ್ರ ಹೆಂಡತಿಗೋ ಮಗಳಿಗೋ ಕೇಳಿ, ನಾನು ಪೊಲೀಸ್ I P S ಅಧಿಕಾರಿಯಾಗಿದ್ದೇನೆ, police ಒಳ್ಳೊಳ್ಳೆ ಅಧಿಕಾರಿಯಾಗಿದ್ದೇನೆ, ನಾನು ಸರ್ಕಾರದ ಪರವಾಗಿ ಈ ರೀತಿ ಗೋಮಾತೆಯ ಕೆಚ್ಚಲನ್ನ ಕಡ್ದಂಥ ವ್ಯಕ್ತಿಯ ಪರವಾಗಿ ಸುಳ್ಳು ಹೇಳಿಕೆಗಳನ್ನು ಕೊಟ್ಬಿಟ್ಟಿದ್ದೀನಿ ಅನ್ನೋಂಥದ್ದು ಹೇಳ್ಕೊಂಡಿದ್ದಾರೆ ಅಂತ ಹೇಳಿದಾರಲ್ಲ, ಅವ್ರ ಹೆಂಡತಿಗೋ ಅವ್ರ ತಾಯಿಗೋ ಮಗಳ ಹತ್ರ ಹೋಗಿ ಮಾತಾಡಲಿ, ಇವ್ರು ಮಾಡಿದ್ ಸರಿನಾ ಅಂತ. ಇದೇನಾದ್ರೂ ಕೂಡ ಈ ರೀತಿ ಮುಸಲ್ಮಾನರದ್ದು ಯಾವ್ದಾರೋ ಒಂದು ಕಾರ್ಯಕ್ಕೆ ಅಕಸ್ಮಾತ್ ಆಗಿದ್ದಿದ್ರೆ ಇಡೀ ಕಾಂಗ್ರೆಸ್ನವ್ರು ಬೊಬ್ಬೆ ಹಾಕೋರು, ಇಡೀ ರಾಜ್ಯದ ಕಾಂಗ್ರೆಸ್ನವರು ಎಲ್ಲ ನಾಯಕರು ಕೂಡ ಇಡೀ ರಾಜ್ಯದಲ್ಲಿ ಮುಸಲ್ಮಾನರು ಬೆಂಕಿ ಹಚ್ಬಿಡೋರು. ನಾನು ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೇನೆ, ಗೋಮಾತೆಯ ಶಾಪಕ್ಕೆ ನೀವು ಬಲಿಯಾಗೋಕ್ಕಿಂತ ಮುಂಚೆ ಯಾವ ದುಷ್ಟ ಶಕ್ತಿಗಳು ಈ ಕೆಲಸ ಮಾಡಿದೆ, ಯಾವ ರಾಷ್ಟ್ರದ್ರೋಹಿ ಶಕ್ತಿಗಳು ಈ ಕೆಲಸ ಮಾಡಿದೆ, ಯಾವ ಮತಾಂಧರು ಈ ಕೆಲಸ ಮಾಡಿದ್ದಾರೆ, ಆ ಗುಂಪನ್ನ ಯಾವುದು ಅನ್ನೋದನ್ನ ನೀವು ತಕ್ಷಣ ಗುರುತಿಸಿ ಅವ್ರನ್ನ ಅವ್ರ ಬಗ್ಗೆ ಆಕ್ಷನ್ ತಗೋಬೇಕು. ಒಬ್ಬ ಯಾವನೋ ಒಬ್ಬನ್ನ ಬಿಹಾರಿಂದ ಬಂದಿರೋನೊಬ್ಬನ ಹಿಡ್ಕೊಂಡು ಅವನ್ ಕುಡುಕ ಹುಚ್ಚ ಅಂತ ಅಂತ ಅನ್ಕೊಂಡು ಅವನ್ನ ಅರೆಸ್ಟ್ ಮಾಡಿ ಅವನಿಂದ ಯಾವುದು ಬಹಿರಂಗ ಆಗ್ತಾ ಇಲ್ಲ ಏನ್ ಹೇಳ್ತಾನೆ ಅವನು? ಮುಂಚೆನೆ ಹೇಳ್ಕೊಟ್ಟಿದ್ದಾರೆ, ಈ ಬದುಕು ಮಾಡು, ಪೊಲೀಸ್ನವ್ರಿಗೆ ಏನು ಹೇಳ್ಬೇಡ ಅಂತ ಮುಂಚೆನೆ ಹೇಳ್ಕೊಟ್ಬೇಕಾದ್ರೆ ಏನ್ ಹೇಳ್ತಾನೆ ಅವನು? ಅಯೋಗ್ಯ, ಇನ್ನು ಕೆಟ್ಟ ಪದ ಹೇಳ್ತಿದ್ದೆ ನಾನು, ಅದು ಇಲ್ಲಿ ಹೇಳಬಾರ್ದು, ಹೇಳಲ್ಲ. ಎಂಥ ಅಯೋಗ್ಯ ಅಂತ, ಎಂಥ ಮಗ ಅಂತ ಹೇಳ್ತಿದ್ದೆ, ಅರ್ಥ ಆಯ್ತಾ? ಅವನ ಭಗವಾನ್ ಅಂತ ಹೆಸರಾಕಿ ಇಟ್ಕೊಂಡ್ರಂತ ಅಯೋಗ್ಯ ಅವನು. ಅವ್ರ ಅಪ್ಪ ಅಮ್ಮನಿಗೆ ಗೊತ್ತಿರಲಿಲ್ಲ ಇಷ್ಟು ಅಯೋಗ್ಯ ಆಗ್ತಾನೆ ಅಂತ, ಹಂಗಾಗಿ ಹೆಸರಿಟ್ಬಿಟ್ಟಿದ್ದಾರೆ ಆಗ ಹುಟ್ಟಿದಾಗ. ಹಿಂದೂ ರಕ್ಷಕರು ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ ನಾವು. ಸಾಧು ಸಂತರ ಬಗ್ಗೆ ನಮ್ಗೆ ಗೌರವ ಯಾಕೆ? ಅವ್ರ ಇಡೀ ಜೀವನವನ್ನು ಬಿಟ್ಟು ಈ ಹಿಂದೂ ಅನ್ನೋಂಥ ವಿಚಾರದಲ್ಲಿ ಧರ್ಮ ರಕ್ಷಣೆ ಮಾಡಕ್ಕೆ ಹೊರಟಿದ್ದಾರೆ ಅವರೆಲ್ಲರೂ ಕೂಡ. ನಂಗೆ ತುಂಬ ಸಂತೋಷ ಅಂದರೆ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಶೃಂಗೇರಿಗೆ ಹೋಗಿದ್ದಾರೆ. ಶೃಂಗೇರಿನಲ್ಲಿ ಅವ್ರು ಮಾತಾಡ್ತಾ ಒಂದು ಮಾತು ಹೇಳಿದ್ದಾರೆ, ಸಾಧು ಸಂತರು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತಿದ್ದಾರೆ, ಅವರಿಂದ ಸಂಸ್ಕಾರ ಸಿಗ್ತಾ ಇದೆ, ಸಂಸ್ಕೃತಿ ಉಳಿತಾ ಇದೆ, ಆ ಸಾಧು ಸಂತರ ಬೆಂಬಲಕ್ಕೆ ನಿಂತ್ಕೋಬೇಕು ನೀವೆಲ್ಲ ಅಂತ ಸಾರ್ವಜನಿಕರಿಗೆ ಕರೆ ಕೊಟ್ಟಿದ್ದಾರೆ. ಅವ್ರ ಹೃದಯದಲ್ಲಿದ್ದಂಥ ಮಾತು. ನಾನು ಇದನ್ನು ಟೀಕೆ ಮಾಡಲ್ಲ. ಆದರೆ ಸರ್ಕಾರದ್ದು ಕೆಲಸ ಇದೆಯಲ್ಲ, ಅಲ್ಲಿ ಬಂದಂಥ ಭಕ್ತರಿಗೆ ನೀವು ಉಪದೇಶ ಮಾಡೋದು ಇಷ್ಟೇ ಕೆಲಸನಾ? ಗಂಟ್ಲಿಂದ ಹೇಳಿದ್ರೆ ಸಾಕ? ನಾಳೆ ಬಜೆಟಲ್ಲಿ ಎಷ್ಟು ಸಾವಿರ ಕೋಟಿ ಇಡ್ತೀರಿ ಹೇಳಿ ಆ ಸಾಧು ಸಂತರ ರಕ್ಷಣೆಗೆ?
ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎರಡು ಬಾರಿ ಕೊಟ್ಟಿದ್ದೀವಿ. ಒಂದು ಬಾರಿ ನೂರ ಒಂಬತ್ತು ಕೋಟಿ ಈ ಸಾಧು ಸಂತರಿಗೇನೆ. ಅವ್ರು ಮಠ ಕಟ್ಕೊಳಕ್ಕಿರ್ಬೋದು, ದೇವಸ್ಥಾನ ಕಟ್ಟಕ್ಕಿರ್ಬೋದು, ಸ್ಕೂಲ್ ನಡ್ಸೋಕ್ಕಿರ್ಬೋದು, ವಸತಿ ಶಾಲೆ ಮಾಡ್ಸೋಕ್ಕಿರ್ಬೋದು, ಆಸ್ಪತ್ರೆ ಮಾಡೋಕ್ಕಿರ್ಬೋದು. ಮೊದಲನೇ ಬಾರಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆದಾಗ ನೂರ ಒಂಬತ್ತು ಕೋಟಿ. ಎರಡನೇ ಬಾರಿ ಮೊನ್ನೆ ಇವರು ಬೊಮ್ಮಾಯಿ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಕೋಟಿ ಸ್ಯಾಂಕ್ಷನ್ ಮಾಡಿ ಲೆಟರ್ ತಗೊಂಡು ಕೊಟ್ಟರೆ ಇಬ್ಬರು ದೊಡ್ಡ ಮನುಷ್ಯರು. ಈಗ ಅನೇಕ ನಾನು ಈಗ.